ಕಣ್ಣಿಗೆ ಕಾಣದ ಗಂಧರ್ವ ಲೋಕದ ಅಪ್ಪನು ಬಲು ದೂರ, ಇಂದಲ್ಲ ನಾಳೆ ಬರುತ್ತ.
ನಿಮ್ಮಪ್ಪ ಯಾಕೆ ಊರಿಂದ ಬರ್ತಾ ಇದ್ದಾರೆ? ಊರಲ್ಲೇ ಒಳ್ಳೆ ಬೆಳೆ ಇದೆ ತಾನೆ, ಅಲ್ಲೇ ವ್ಯವಸಾಯ ಮಾಡ್ಕೊಂಡು ಅಲ್ಲೇ ಯಾವ್ದಾದ್ರು ಹಾಸ್ಪಿಟ್ಲಿಗೆ ತೋರ್ಸೋದಕ್ಕಾಗಲ್ವಾ?
ಅಲ್ಲ ಸುಪ್ರಿಯಾ, ಅಪ್ಪ ಬೇರೆ ಊರಲ್ಲಿ ಒಬ್ಬರೇ ಇದ್ದಾರೆ. ಮೊದಲೇ ಅಲ್ಲಿ ಆಸ್ಪತ್ರೆ ಬೇರೆ ಸರಿ ಇಲ್ಲ. 10 ದಿನ ಬಂದ್ಬಿಟ್ಟೆಲ್ಲ ಹೋಗ್ತಾರಂತೆ.
ಏನು, 10 ದಿನನಾ? ನನ್ನ ಕೈಯಲ್ಲಿ ಆಗೋದಿಲ್ಲ.
ಅಲ್ಲ ಸುಪ್ರಿಯಾ, ಒಂದು ನಿಮಿಷ ಮಾತು ಕೇಳು. ನಮ್ಮ ಅಪ್ಪ ವಯಸ್ಸಾಯ್ತು ಸುಪ್ರಿಯಾ, 10 ದಿನ ಅರ್ಥ ಮಾಡ್ಕೊ ಪ್ಲೀಸ್.
ನಾನು ಆಫೀಸ್ಗೆ ಹೋಗಬೇಕು, ನಿಮ್ಮ ಅಪ್ಪ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನಾನು ನಮ್ಮಮ್ಮ ಮನೆಗೆ ಹೋಗ್ತೀನಿ.
ಸುಪ್ರಿಯಾ, ಸುಪ್ರಿಯಾ, ಅಪ್ಪ ಯಾವ ಬಂತಪ್ಪ ಊರಿಂದ? ಅಪ್ಪ ಹೇಗಿದೆಯಪ್ಪ?
ಹ್ಞೂ, ಚೆನ್ನಾಗಿದ್ದೀನಪ್ಪ. ಈಗ ತಾನೇ ಆಸ್ಪತ್ರೆಗೆ ಹೋಗಿದ್ದೆ. ಆಸ್ಪತ್ರೆಗೆ ಹೋಗಿ ಎಕ್ಸ್ರೇ, ಸ್ಕ್ಯಾನಿಂಗು ಎಲ್ಲ ಮಾಡಿಸ್ಕೊಂಬಂದೆ. ಊರಲ್ಲಿ ಒಬ್ಬರಿಗೆಲ್ಲ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿ ಬಂದಿದ್ದೀನಿ.
ಅಲ್ಲಪ್ಪ, ಹೇಳಿದೆ ಬೇಕು, ನಾನೇ ಬರ್ತಿದ್ದಲ್ಲಪ್ಪ.
ಬೇಡಪ್ಪ, ಪಾಪ ನಿಮ್ಗೆ ಯಾಕೆ ಶ್ರಮ, ಬೇಡ, ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಅಲ್ಲಪ್ಪ.
ಹೊರಡ್ತೀನಿ, ಟ್ರೈನ್ ಇದೆ ಈಗ.
ಒಬ್ಬ ತಂದೆ ನಮ್ಮನ್ನು ಚಿಕ್ಕ ವಯಸ್ಸಿನಿಂದ ದೊಡ್ಡವರಾಗೋ ತನಕ ಯಾವುದೇ ಕಷ್ಟವನ್ನು ತೋರಿಸದೆ ಸದಾ ಸಂತೋಷದಿಂದ ಖುಷಿಯಿಂದ ನೋಡ್ಕೊಳ್ತಾನೆ. ಆದರೆ ಅದೇ ಸ್ಥಾನದಲ್ಲಿ ನಾವಿದ್ದಾಗ ಒಬ್ಬ ತಂದೆಯನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ವಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿದೆ. ದಯವಿಟ್ಟು ಹೆಣ್ಣು ಮಕ್ಕಳೇ, ನಿಮ್ಮ ತಂದೆ ತಾಯಿಯನ್ನು ಯಾವ ರೀತಿ ಪ್ರೀತಿಸ್ತೀರೋ ಹಾಗೆ ನಿಮ್ಮ ಅತ್ತೆ ಮಾವನನ್ನು ಪ್ರೀತಿಸಿ, ಅವರನ್ನು ನೋಡ್ಕೊಳ್ಳಿ, ಹೊಂದಾಣಿಕೆಯಿಂದ ಬಾಳಿ. ನಿಜವಾಗ್ಲೂ ಇಂತಹ ಒಂದು ಸಂದೇಶದಿಂದ ನೀವೆಲ್ಲರೂ ಬದಲಾಗಬೇಕು.